ಏನ್ ಕಮಲ, ಊಟ ಆಯ್ತಾ? ಏನ್ ಆರಾಮಾಗಿ ನಿಂತ್ಕೊಂಡ್ಬಿಟ್ಟಿದ್ಯಾ? ಹ್ಞೂ ಆಯ್ತು ರಾಣಿ, ಈಗ ತಾನೇ ಊಟ ಆಯ್ತು, ಸುಮ್ಮನೆ ನಿಂತ್ಕೊಂಡೆ ಅಷ್ಟೇನೆ. ನಮ್ಮ ಮನೆಯವರು ಹೊಲ್ತಕ್ ಹೋಗಿದ್ರು, ಅವ್ರು ಯಾವಾಗ ಬರ್ತಾರೋ ಅಂತನ ನೋಡ್ತಾ ಇದ್ದೆ. ಅವ್ರೇನು ಊಟ ಆಗಿಲ್ವಲ್ಲ, ಅದಕ್ಕೆ ಬಂದ ತಕ್ಷಣ ಊಟಕ್ಕಿಡೋಣ ಅಂತ ನೋಡ್ತಿದ್ದೆ ಅಷ್ಟೇನೆ. ಹಾ, ಏನ್ ಸಮಾಚಾರ, ನಮ್ಮನೆ ಹತ್ರ ಬಂದ್ಬಿಟ್ಟಿದ್ಯಾ? ಹಾ, ತುಂಬಾ ದಿವಸ ಆದ್ಮೇಲೆ. ಏನೂ ಇಲ್ಲ ಕಮಲ, ಹಿಂಗೆ ಬಂದೆ. ಶಿಲ್ಪನ್ನ ಮತ್ತೆ ಮನೆಗೆ ಕೆಲ್ಸಕ್ಕೆ ಸೇರ್ಸ್ಕೊಂಡ್ರಂತೆ ನಿಮ್ಮತ್ತೆ. ಹಾ, ಅಲ್ಲೇ ಕೆಲ್ಸಕ್ಕೆ ಬರ್ತಾ ಇದ್ದಾಳ ಶಿಲ್ಪ? ಹೇಳಿ ಅಲೆ ಎರಡ್ ದಿವಸ ಆಯ್ತು ಅನ್ಸುತ್ತೆ. ಅದ್ ಯಾವಾಗ ಬರ್ತಾಳೋ ಏನೋ ಗೊತ್ತಿಲ್ಲ. ನಮ್ಮ ಅತ್ತಿಗಂತೂ ಬುದ್ಧಿನೇ ಇಲ್ಲ ಅಂತ ಕಳ್ಳಿನ ಮತ್ತೆ ಮನೆ ಕೆಲ್ಸಕ್ಕೆ ಬರಕ್ ಕೇಳಿದಾರಲ್ಲ, ಅವಳ ಕಣ್ಣೀರಿಗೆ ಕರಗ್ಬಿಟ್ಟು. ಹಾ, ನಮ್ಮ ಅತ್ತೆಗೆ ಏನ್ ಅನ್ಬೇಕೋ ಏನೋ ಗೊತ್ತಿಲ್ಲ. ಅವಳ ಬುದ್ಧಿ ಗೊತ್ತಿದ್ದು ಗೊತ್ತಿದ್ದು ಅವಳ ಕಣ್ಣೀರಿಗೆ ಕರ್ಗ್ ಹೋಗ್ತಾ ಇದಾರೆ ನಮ್ಮ ಅತ್ತೆ. ನಾನು ನನ್ ಗಂಡ ಹೇಳಿದ್ವಿ ಸೇರ್ಸ್ಕೋಬೇಡ ಅಂತ, ಆದ್ರೆ ಏನ್ ಮಾಡೋದು, ನಮ್ಮ ಅತ್ತೆ ನಮ್ಮ ಮಾತು ಕೇಳ್ಬೇಕಲ್ಲ. ಹ್ಮ್, ಕೇಳೋದೇ ಇಲ್ಲ, ಏನ್ ಮಾಡ್ಲಿ. ಇದೇನೇ ಕಮಲಾ, ನಿಮ್ಮ ಅತ್ತೆನೇ ಹಿಂಗ್ ಬೈತಾ ಇದೀಯಾ? ಅಯ್ಯೋ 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 ಅಯ್ಯೋ, ಅಲ್ಲ ಬಂದು ನೀನ್ ಮದ್ವೆ ಆಗಿ ಬಂದು ಇನ್ನು ಆರ್ ತಿಂಗಳೂ ಆಗಿಲ್ಲ, ಆಲೆ ಅತ್ತೆನ ಹೆಂಗ್ ಬೈಕಂತ ಇದೀಯ ನೋಡು. ಅಯ್ಯಯ್ಯಪ್ಪ, ನಾನೇನಾದ್ರೂ ಹಿಂಗ್ ಬೈಕೊಂಡಿದ್ರೆ ನನ್ ಗಂಡ ಏನೂ ಇಲ್ಲ, ಹಾ ಕಪಾಳಕ್ ಬಾರ್ಸಿರೋನು. ನಿನ್ ಗಂಡ ಒಳ್ಳೆಯವನಾಗತ್ಕೆ ಸುಮ್ನೆ ಬಿಟ್ಟಿದ್ದಾನೆ ಅನ್ಸುತ್ತೆ. ನಾನೇನು ನಮ್ಮ ಅತ್ತೆನ್ ಬೈಕಂತ ಇಲ್ಲ, ಅದೇ ಆ ಶಿಲ್ಪನ ಮನೆ ಕೆಲ್ಸಕ್ಕೆ ಮತ್ತೆ ಬರಕ್ ಕೇಳಿದ್ರಲ್ಲ, ಅದಕ್ಕೆ ಹಂಗಂತ ಹೇಳಿದ್ದು ಅಷ್ಟೇನೆ. ನೀನ್ ಮತ್ತೆ ಅದಕ್ಕೆ ಏನೇನೋ ಕಲ್ಪನೆ ಮಾಡ್ಕೋಬೇಡ ರಾಣಿ. ಹಾ, ನಾನೇನು ನಮ್ಮ ಅತ್ತೆನ ಬೈಕೊಂಡಿಲ್ಲ. ಅಯ್ಯೋ, ನಮ್ಮ ಅತ್ತಿಗೆ ಬುದ್ಧಿನೇ ಇಲ್ಲ, ಶಿಲ್ಪನ್ ಕೆಲ್ಸಕ್ಕೆ ಸೇರ್ಸ್ಕೊಂಡವ್ರೆ ಅಂತ ಹೇಳ್ತಾ ಇದ್ಯಾ? ಅಲ್ಲ, ಅವ್ರ ಕೆಲ್ಸಕ್ಕೆ ಸೇರ್ಕೊಂಡ್ರೆ ಅದು ನಿನ್ಗೂ ಸಹಾಯ ಆಗುತ್ತೆ. ನೀನ್ ಮನೆ ಸೊಸೆ ಅಲ್ವಾ, ಆರಾಮಾಗಿರ್ಲಿ ಅಂತ ಅವ್ರ ಮನೆ ಕೆಲ್ಸಕ್ಕೆ ಇಟ್ಕೊಂಡ್ರೆ ನೀನ್ ಅವ್ರನ್ನೇ ಬೈಕಂತ ಇದ್ಯಾ, ಬುದ್ಧಿ ಇಲ್ಲ ಹಂಗೆ ಹಿಂಗೆ ಅಂತಾನ. ಪರವಾಗಿಲ್ಲ ಬಿಡಮ್ಮ, ನೀನು ಚೆನ್ನಾಗೆ ಮಾತಾಡ್ತೀಯ, ಹೊಸ್ದಾಗ್ ಬಂದಾಗ ಮಾತೇ ಬರಲ್ವೇನೋ ಅಮ್ಮಂಗಿರ್ತಿದ್ದೆ. ಹಾ ರಾಣಿ, ಅಂದ್ರೆ ನಮ್ಮ ಅತ್ತೆ ಅರ್ಥ ಮಾಡ್ಕೊಂಡಿಲ್ಲ ಅವಳ ಬುದ್ಧಿನ ಅಂತ ನಾನು ಹೇಳಿದ್ದು ಅಷ್ಟೇನೆ. ಸುಮ್ನೆ ನೀನ್ ಏನೇನೋ ಮಾತಾಡ್ಬೇಡ, ಸುಮ್ನೆ ಇರು. ಈಗ ಬಂದಿರೋದು ಯಾಕೆ ಹೇಳು? ಏನು ಇಲ್ಲ, ಅದೇ ನಿಮ್ಮ ಅಕ್ಕಯ್ಯ ನೇತ್ರ, ಅವಳಿಗೆ ಅವಳಿ ಜವಳಿ ಮಕ್ಕಳಾಯ್ತಂತೆ. ಹ್ಮ್, ಈ ವಿಷಯನೇ ನನಗೆ ನಮ್ಮ ಅಮ್ಮಯ್ಯ ಹೇಳ್ ಕಳಿಸಿತ್ತು, ಪತ್ರ ಬರ್ದಿತ್ತು. ಅದಕ್ಕೇನೆ ಅದಾಗ ಬರ್ದಿತ್ತು ನೇತ್ರಿಗೆ ಹಿಂಗೆ ಅವಳಿ ಜವಳಿ ಹೆಣ್ಣು ಗಂಡು ಆಗಿದಾವೆ ಅಂತ ಏ ಬರ್ದಿತ್ತು. ಅದಕ್ಕೆ ನಿನಗೆ ಗೊತ್ತೋ ಇಲ್ವೋ ಅಂತೇಳಿ ಹೇಳೋಗಣ ಅಂತ ಬಂದೆ. ಹಾ, ಹೌದಾ, ನೇತ್ರನ್ಗೆ ಅವಳಿ ಜವಳಿ ಹೆಣ್ಣು ಗಂಡು ಆಯ್ತಂತ? ಯಾವಾಗ, ಎಷ್ಟ್ ದಿನ ಆಯ್ತು? ಆಗ್ಲೇ ಮೂರ್ ದಿವಸ ಆಯ್ತಂತೆ. ಹ್ಮ್, ನಿನಗ್ ಗೊತ್ತಿಲ್ವಾ ಈ ವಿಷಯ? ಇಲ್ಲ, ನನಗೇನ್ ಗೊತ್ತಿಲ್ಲ. ನಮ್ಮಮ್ಮ ಏನು ಕಾಗದನೂ ಬರ್ದಿಲ್ಲ, ಯಾರು ಬಂದು ಇಲ್ಲ, ನನಗ್ ಗೊತ್ತಿರ್ಲಿಲ್ಲ. ಹ್ಮ್, ನೀನ್ ಹೋಗಿಲ್ವಾ ನೋಡ್ಕೊಂಬರಕ್ಕೆ? ಹೋಗ್ಬೇಕು, ಈಗ ಕೆಲಸ ತುಂಬಾ, ಅದಕ್ಕೆ ಇನ್ನ ಸ್ವಲ್ಪ ದಿನ ಬಿಟ್ಟು ಹೋಗೋಣ ಅಂತ ಅನ್ಕೊಂಡಿದೀನಿ. ಯಾಕೆ ನೀನ್ ಹೋಗಲ್ವಾ? ಇಲ್ಲ, ನಾನು ಹೋಗಲ್ಲ. ಅಯ್ಯೋ ರಾಮ, ಅಕ್ಕಯ್ಯ ಅಕ್ಕಯ್ಯ ಅಂತ ಹೇಳ್ತಿದ್ದೆ, ಅದು ಅಲ್ಲದೆ ನೀನು ಅವಳುನು ಒಂದೇ ಜೊತೆಗೆ ಓದ್ದವ್ರಂತೆ. ನೇತ್ರನು ನೀನುನು ಹಾ, ಯಾಕೆ ಅವಳಿಗೆ ಹೆರಿಗೆ ಆಗಿರೋದು ನಿನಗೆ ಖುಷಿ ಆಗ್ತಾ ಇಲ್ವಾ? ಬೇಜಾರಾಗ್ತಿದ್ಯಾ? ಅಯ್ಯೋ, ಅವಳಿಗೆ ಅವಳಿ ಜವಳಿ ಹೆಣ್ಣು ಗಂಡು ಆಯ್ತು ಅಂತನಾ? ಹಾ, ಅವಳಿಗೆ ಮಕ್ಕಳೇ ಆಗ್ಬಾರ್ದು ಅಂತ ತಿಳ್ಕೊಂಡಿದ್ದೋ ಹೆಂಗೋ? ನೋಡ್ರಾಣಿ, ಸುಮ್ನೆ ನೀನು ಇಲ್ದೇ ಇರೋದೆಲ್ಲ ಕೆದಕ್ಬೇಡ. ನೇತ್ರಿಗೆ ಹೆರಿಗೆ ಆಗಿರೋದು ನನಗೂ ಖುಷಿನೇ, ಆದ್ರೆ ನಾನು ಅವಳನ್ನ ನೋಡಕ್ ಹೋಗಕ್ಕೆ ಆಗಲ್ಲ. ಯಾಕೆಂದ್ರೆ ನಮಗೂ ಅವ್ರಿಗೂ ಆಗ್ ಬರಲ್ಲ. ಹಾ, ನಾನೇನಾದ್ರೂ ಅವ್ರ ಮನೆಗೆ ನೋಡಕ್ ಹೋದ್ರೆ ಅಷ್ಟೇ ದೊಡ್ಡ ಜಗಳನೇ ಆಗುತ್ತೆ. ಅದಕ್ಕೆ ನಾನು ನೋಡೋದಿಲ್ಲ ಬಿಡು. ದೊಡ್ಡ ಮಕ್ಳಾದ್ಮೇಲೆ ಯಾವಾಗಾದ್ರೂ ನಮ್ಮ ಮನೆ ಕಡೆಗೆ ಬಂದ್ರೆ ನೋಡಿದ್ರಾಯ್ತು ಬಿಡು. ನೀನ್ ಸುಮ್ನೆ ಇಲ್ದೇ ಇರೋದೆಲ್ಲ ಹೇಳಿ ಏನೇನೋ ತಲೆ ಕೆಡ್ಸಕ್ ಬರ್ಬೇಡ, ಹೋಗು ನೀನು. ಹಾ, ನಮಸ್ಕಾರ ಚಿಕ್ಕಮ್ಮೋರೆ. ಯಾರಿಗೆ ಹೇಳ್ತಾ ಇದೀಯೇ ಚಿಕ್ಕಮ್ಮೋರೆ ಅಂತನಾ ಶಿಲ್ಪ? ಇನ್ಯಾರಿಗೆ ಹೇಳಿ? ಈ ಕಮಲ ಚಿಕ್ಕಮ್ಮವ್ರಿಗೆ ನಾನು ಹೇಳ್ತಾ ಇರೋದು. ನನಗೆ ಕೆಲಸ ಕೊಟ್ಟಿದ್ದಾರೆ ಅಲ್ವಾ, ಅವ್ರಿಗೆ ಗೌರವ ಕೊಡ್ಬೇಕಾಗಿರೋದು ನನ್ನ ಕರ್ತವ್ಯ. ಅದಕ್ಕೆ ಚಿಕ್ಕಮ್ಮೋರೆ ಅಂತ ನಾ ಗೌರವ ಕೊಡ್ತಾ ಇದ್ದೀನಿ. ಅದರಲ್ಲಿ ತಪ್ಪೇನಿದೆ ಹೇಳು? ಹಾ ಹಾ, ಏನೇ ಶಿಲ್ಪ ಇಷ್ಟೊಂದು ಬದಲಾವಣೆ? ಈ ಕಮಲನ ಚಿಕ್ಕಮ್ಮೋರೆ ಅಂತ ಕರಿತಾ ಇದೀಯಾ? ಅಲ್ಲ, ಇಷ್ಟು ದಿನ ಕಮಲ ಕಮಲ ಅಂತಿದ್ದೆ ಹೋದ್ ಸಲ ಎಲ್ಲ ಕೆಲ್ಸಕ್ಕೆ ಬಂದ್ಬೇಕಾದ್ರೆ. ಹಾ, ಈಗ ನೋಡಿದ್ರೆ ಒಂದೇ ಸಲ ಕಮಲನಿಂದ ಚಿಕ್ಕಮ್ಮೋರೆ ಅನ್ನೋ ಮಟ್ಟಕ್ಕೆ ಹೋಗ್ಬಿಟ್ಟಿದ್ಯಲ್ಲ, ಏನೇ ಸಮಾಚಾರ? ಅಯ್ಯೋ, ಅಲ್ಲ ಇವಳೇನು ನಿನ್ನೇನ್ ಕೆಲ್ಸಕ್ಕೆ ಇಟ್ಕೊಂಡಿಲ್ಲ ತಾನೆ? ಇವ್ರ ಅತ್ತೆ ತಾನೆ, ಅವ್ರನ್ನ ಅಮ್ಮೋರೆ ಅಂತ ಕರಿ, ಇವಳೇನು ಚಿಕ್ಕಮ್ಮ ಅಂತ ಕರಿಯಕ್ ಹೋಗ್ಬೇಡ. ಹಾ, ಏನ್ ಅವಳೇನೇನು ದೊಡ್ಡ ಹುಡುಗಿ ಅಲ್ಲ. ಅದು ಅಲ್ದೇನೆ ಈ ಮನೆಗೆ ಬಂದು ಇನ್ನೂ ಒಂದ್ ಆರು ತಿಂಗಳಾಗಿರ್ಬೋದು ಅಷ್ಟೇನೆ. ಅಷ್ಟಕ್ಕೆ ನೀನು ಇಷ್ಟೊಂದು ಗೌರವ ಕೊಡೋದೇನು ಚೆನ್ನಾಗಿಲ್ಲ ಬಿಡು. ಹಾ ರಾಣಿ, ನಿನಗೆ ಗೊತ್ತಾಗಲ್ಲ, ಸುಮ್ಮನೆ ಇರು. ಕೆಲಸ ಕೊಟ್ಟಿರೋರು ದೇವ್ರಿಗೆ ಸಮಾನ. ಹಾ, ಆ ಮನೆಯವ್ರೆಲ್ರೂ ಗೌರವವಾಗಿ ಮಾತಾಡ್ಸೋದು ನಮ್ ಕರ್ತವ್ಯ. ಅದಕ್ಕೆ ನಾನು ಇನ್ಮೇಲೆ ಇವ್ರನ್ನ ಹಂಗೆ ಕರೆಯೋದು. ನೀನೇನ್ ಹೇಳಿದ್ರು ಅಷ್ಟೇನೆ. ಕೆಲಸ ಕೊಟ್ಟು ನನಗೆ ಊಟ ಕೊಡೋ ಅಂತ ದೇವ್ರಿಗೆ ನಾನು ಮರ್ಯಾದೆ ಕೊಡದೇ ಇದ್ರೆ ಹೆಂಗೆ ಹೇಳು? ನಾನು ಇಷ್ಟು ದಿನ ಹೋದ್ಸಲ ಕೆಲ್ಸಕ್ಕೆ ಸೇರ್ಕೊಂಡಾಗ ಇವರಿಗೆ ಗೌರವ ಕೊಡ್ತಿರ್ಲಿಲ್ಲ. ಅದಕ್ಕೆ ನನಗೆ ಎಂಥ ಸ್ಥಿತಿ ಬಂತು ನೋಡು, ಜೈಲಿಗೆಲ್ಲ ಹೋಗಿ ಬರಂಗಾಯ್ತು ಆ ಸೇಳಿ ಮಾತು ಕೇಳಿ. ಅದಕ್ಕೆ ಇನ್ಮೇಲೆ ನಾನು ಇವ್ರಿಗೆ ಗೌರವ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಇವತ್ತಿಂದ ನಾನು ಇವ್ರ ಮನೆಗೆ ಮನೆ ಕೆಲ್ಸಕ್ಕೆ ಬರ್ತಿದ್ದೀನಿ. ಎಲ್ಲ ಕೆಲಸನೂ ನಾನೇ ಮಾಡ್ಕೊಂಡು ಹೋಗ್ತೀನಿ. ಚಿಕ್ಕಮ್ಮೋರೆ, ನೀವೇನು ಯೋಚನೆ ಮಾಡಬೇಡಿ. ಇನ್ಮೇಲೆ ನಾನು ನಿಮ್ಮನ್ನ ಚಿಕ್ಕಮ್ಮೋರೆ ಅಂತಾನೆ ಕರಿತೀನಿ. ನೀವು ಹೇಳಿದ ಕೆಲಸ ಎಲ್ಲ ಮಾಡ್ತೀನಿ. ಹಾ, ಆದ್ರೆ ನನ್ನ ಕೆಲಸದಿಂದ ಮಾತ್ರ ತೆಗ್ದಾಕ್ಬೇಡ್ರಿ. ನಿಮ್ಮಿಂದ ನಾನು ಮೂರೊತ್ತು ನೆಮ್ಮದಿಯಾಗಿ ಊಟ ಮಾಡ್ತಿದ್ದೆ ಹೋದ್ಸಲ ಮನೆ ಕೆಲ್ಸಕ್ಕೆ ಬರ್ಬೇಕಾದ್ರೆ. ಆದ್ರೆ ಆ ಸೇಳಿ ಮಾತು ಕೇಳಿ ನಾನು ಜೈಲಿಗೆ ಹೋಗಂಗಾಯ್ತು. ಅದಕ್ಕೆ ನನ್ನ ನೀವು ಕ್ಷಮಿಸ್ಬಿಡ್ಬೇಕು. ನಿಮ್ಮನ್ನು ಬಾಯಿಗೆ ಬಂದಂಗೆ ಅಂದ್ಬಿಟ್ಟಿದ್ದೆ ದುಡ್ಡು ಸಿಕ್ಕಿರೋ ಇದ್ರಲ್ಲಿ. ಅದಕ್ಕೇನೆ ನನಗೀಗ ಗೊತ್ತಾಗ್ತಿದೆ ನಿಮ್ಮ ಬೆಲೆ ಏನು ಅಂತನ. ದಯವಿಟ್ಟು ನನ್ನ ಹಳೆದೆಲ್ಲ ಮರ್ತ್ಬಿಟ್ಟು ನನ್ನ ಕೆಲಸಕ್ಕೆ ಇಟ್ಕೊಳ್ಳಿ. ನಿಮ್ಮ ಅತ್ತೆಯವರು ಹೇಳಿದ್ದಾರೆ, ಅದಕ್ಕೆ ಕೆಲ್ಸಕ್ಕೆ ಬಂದೆ ಇವತ್ತು. ಇವತ್ತಿಂದ ನಾ ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಚಿಕ್ಕಮ್ಮೋರೆ. ಮುಂಚೆ ನಮ್ಮನೆಗೆ ಕೆಲಸ ಮಾಡ್ತಿದ್ದವಳು ಇದೇ ಶಿಲ್ಪನಾ? ಇದೇನಪ್ಪ ಇದು, ಇದಕ್ಕಿದ್ದಂಗೆನೆ ಇಷ್ಟೊಂದು ಬದಲಾವಣೆ? ನಿಜವಾಗ್ಲೂ ಇವಳಿಗೆ ಬುದ್ಧಿ ಬಂದಿರಂಗೈತೆ ಅಥವಾ ಏನಾದರೂ ನಾಟಕನ? ನಾನೆಲ್ಲಿ ಮನೆ ಕೆಲಸದಿಂದನ ಓಡಿಸ್ಬಿಡ್ತೀನೋ ಅಂತನ? ಏನೋ ಇವಳನ್ನ ನಂಬಕ್ಕಾಗಲ್ಲ, ಯಾವುದಕ್ಕೂ ಹುಷಾರಾಗಿರ್ಬೇಕು. ಹ್ಮ್ ಚಿಕ್ಕಮ್ಮರೇ ಚಿಕ್ಕಮ್ಮರೇ, ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಈಗ ಮೊದಲು ಏನೇನ್ ಕೆಲಸ ಮಾಡ್ಬೇಕು ಅಂತನ ಹೇಳಿ, ಪಟಾಪಟ ಅಂತನ ಮಾಡ್ಕೊಂಡ್ ಬಂದ್ಬಿಡ್ತೀನಿ. ಹಾ.
ಏನ್ ಶಿಲ್ಪ, ಏನು ಅಲ್ಲ, ಅವಾಗ ನೋಡಿದ್ರೆ ಆ ತರ ಮಾತಾಡ್ತಿದ್ದೆ, ಈಗ ನೋಡಿದ್ರೆ ಇದ್ದಕ್ಕಿದ್ದಂಗೆನೆ ಇಷ್ಟೊಂದು ಬದಲಾವಣೆ ಆಗಿತ್ತಲ್ಲ, ಏನ್ ಸಮಾಚಾರ? ಹಾ, ಏನು ಇದ್ರಿಂದ ಏನಾದ್ರೂ ಇನ್ನೊಂದೇನಾದ್ರೂ ನಾಟಕ ಗಿಟ್ಕ ಐತೋ ಹೆಂಗೆ? ಹಾ, ಏನ್ ಚಿಕ್ಕಮ್ಮರೇ, ಅಲ್ಲ ನಾನು ಇಷ್ಟೊಂದೆಲ್ಲ ಹೇಳಿದ್ರು ಮತ್ತೆ ನಾಟಕ ಗಿಟ್ಕ ಅಂತ ಮಾತಾಡ್ತಾ ಇದ್ದೀರಲ್ಲ. ಹಾ, ನಮ್ಗೆ ಅನ್ನ ಕೊಟ್ಟಿರೋ ದೇವ್ರು, ಅದಕ್ಕೆ ಮರ್ಯಾದೆ ಕೊಟ್ಟು ಮಾತಾಡಿಸ್ತಾ ಇದ್ದೀನಿ. ಹಾ, ಅಲ್ಲ ಮರ್ಯಾದೆ ಕೊಡೋದು ನಮ್ ಸಂಸ್ಕೃತಿ ಅಲ್ವಾ? ಆದ್ರೆ ನನಗೆ ಮುಂಚೆ ಇದೆಲ್ಲ ಗೊತ್ತಿರ್ಲಿಲ್ಲ, ಜೈಲಿಗೆ ಹೋಗಿ ಬಂದ್ಮೇಲೆ ಗೊತ್ತಾಯ್ತು ಅನ್ನದ ಬೆಲೆ ಏನು ಅಂತನ. ಅದಕ್ಕೆ ಈಗ ನನಗೆ ಬುದ್ಧಿ ಬಂದಿದೆ. ನನ್ ಮೇಲೆ ಅನುಮಾನ ಪಡ್ಬೇಡ್ರಿ, ನಾನು ಇನ್ಮೇಲೆ ಆ ಥರ ನಡ್ಕೊಂಬಲ್ಲ. ನೀವು ಹೇಳಿದ ಕೆಲಸ ಎಲ್ಲ ಮಾಡ್ಕೊಂಡು ಹೋಗ್ತೀನಿ. ನೀವು, ಆ ದೊಡ್ಡಮ್ಮವರು, ಚಿಕ್ಕಪ್ಪ ಅವರು, ನಿಮ್ಮ ಯಜಮಾನ್ರು ಅವರು, ಚಿಕ್ಕ ಯಜಮಾನ್ರು ಎಲ್ಲರ ಮಾತನ್ನು ಕೇಳ್ಕೊಂಡು ಎಲ್ಲ ಕೆಲಸನೂ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತೀನಿ. ಹ್ಮ್ ಸರಿ ಆಯ್ತು, ಜಾಸ್ತಿ ನಾಟಕ ಮಾಡಬೇಡ. ನಾಟಕ ಮಾಡಿದ್ರೆ ಆ ಇಲ್ಲಿ ಯಾರು ನಂಬಲ್ಲ. ಹ್ಮ್, ಹೇಳ್ದಂಗೆ ನಡ್ಕೊಂಡು ಹೋಗೋದ್ ಕಲ್ತ್ಕೊ. ನನ್ಗೂನು ಮಾನವೀಯತೆ ಇದೆ. ಹಾ, ನಮ್ಗೂನು ದಯೆ ಕರುಣೆ ಅನ್ನೋದು ಎಲ್ಲ ಇದೆ. ಆದ್ರೆ ಒಳ್ಳೆಯವ್ರಿಗೆ ಮಾತ್ರ ಅಷ್ಟೇನೆ. ಹಾ, ಹೇಳ್ದಂಗೆ ನಡ್ಕೊಂಡು ಹೋದ್ರೆ ನಿನ್ಗೂ ಒಳ್ಳೇದು, ನಮಗೂ ಒಳ್ಳೇದು ಅಷ್ಟೇನೆ. ನೀನು ಎಲ್ಲ ತಿಂಡಿ ಎಲ್ಲ ಮಾಡಿದಾಗೈತೆ, ಪಾತ್ರೆ ಇದಾವೆ ತೊಳೆಯವು, ತೊಳೆದ್ಬಿಟ್ಟು ನೆಲ ಎಲ್ಲ ಒರೆಸು ಹೋಗು. ಹಾ, ತಿಂಡಿ ಇದೆ, ನೀನು ಸ್ವಲ್ಪ ತಿನ್ನಂಗಿದ್ರೆ ಹಾಕೊಂಡು ತಿಂದು ಆಮೇಲೆ ಮುಂದಿನ ಕೆಲಸ ಮಾಡು. ಹಾ, ಹೋಗು ಒಳಕ್ಕೆ. ಸರಿ ಚಿಕ್ಕಮ್ಮರೇ, ನೀವು ಇಷ್ಟು ಹೇಳಿದ್ರಲ್ಲ ನನಗೆ ತುಂಬಾ ಸಂತೋಷ ಆಯ್ತು. ಹಾ, ಎಲ್ಲ ಕೆಲಸನೂ ನಾನೇ ಮಾಡ್ತೀನಿ ಬಿಡಿ. ಇನ್ಮೇಲೆ ನೀವು ಯಾವ ಕೆಲಸನೂ ಮಾಡಬೇಡಿ, ಆರಾಮ ಮಹಾರಾಣಿ ತರ ಕೂತ್ಕೊಂಡಿರಿ ಮನೇಲಿ. ಹಾ, ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಂಡು ನನಗೆ ಆರ್ಡರ್ ಮಾಡ್ರಿ ಸಾಕು. ನೀವು ಹೇಳಿದ್ದೆಲ್ಲ ನಾನು ಮಾಡ್ಕೊಂಡು ಹೋಗ್ತೀನಿ. ರಾಣಿ, ನಿನ್ ಮನೆ ಹತ್ರ ಹೋಗಿ ನಾನೆಲ್ಲ ಕೆಲಸನೂ ಮಾಡ್ಬೇಕು. ಸಾಯಂಕಾಲ ಮನೆ ಕೆಲಸ ಮುಗಿದ್ಮೇಲೆ ಬರ್ತೀನಿ, ಮಾತಾಡೋಣ. ನಮ್ಮ ಮನೆ ಹತ್ರನೇ ಬಾ, ನೀನು ಬಿಡುವಾದೆ. ಆಯ್ತಾಯ್ತು, ಹೋಗಮ್ಮ, ಹೋಗು, ಕೆಲಸ ಮಾಡೋಗ್ ಹೋಗಿ. ಹಾ, ಏನೇ ರಾಣಿ ಹಂಗೆ ಯೋಚನೆ ಮಾಡ್ತಾ ಇದ್ಯಾ? ಹಾ, ಹೋಗು, ನಿನ್ ಕೆಲಸ ನೀನ್ ನೋಡ್ಕೊಂಡು. ಈಗ ಶಿಲ್ಪ ಬಂದಿದ್ದಾಳೆ, ಎಲ್ಲ ಕೆಲಸನೂ ಮಾಡ್ತಾಳೆ. ನಮ್ಮ ಯಜಮಾನ್ರು ಬರ್ತಾರೆ, ಅವ್ರಿಗೆ ಬಂದ ತಕ್ಷಣ ನಾ ತಿಂಡಿ ಹಾಕೊಡ್ಬೇಕು. ಇನ್ನೇನಾದ್ರೂ ಹೇಳೋದಿದ್ಯಾ? ಇನ್ನೇನು ಇಲ್ಲ ಕಮಲ. ಹೆಂಗೋ ಶಿಲ್ಪನ್ಗೆ ಕೆಲಸ ಕೊಟ್ಟಿದ್ರಲ್ಲ ನಿಮ್ಮತ್ತೆ, ಹಾ ತುಂಬಾ ಒಳ್ಳೆ ಕೆಲಸ ಮಾಡಿದಾರೆ ಬಿಡು. ಹಾ, ನಿಮ್ಮ ಯಜಮಾನ್ರು ಬಂದ್ರು.
ಏನ್ ರಾಣಿ ಈ ಕಡೆ ಬಂದಿರೋದು, ಏನ್ ಸಮಾಚಾರ? ಅಡಕೆ ವ್ಯಾಪಾರ ಜೋರು ಅನ್ನು. ಹಾ
ಹ್ಞೂ ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಐತೆ. ಅಡಕೆ ವ್ಯಾಪಾರದಿಂದನೇ ತಾನೆ ನಾವು ಇಷ್ಟು ಚೆನ್ನಾಗಿ ಸಂಪಾದನೆ ಮಾಡೋಕ್ಕಾಗಿರೋದು. ನನ್ ಗಂಡ ನಾನು ಕಷ್ಟಪಟ್ಟು ದುಡಿತೀವಿ ಕುಮಾರ್ ಅವರೇ. ಹಾ ರೀ, ಈಗ ಬಂದ್ರ ಬನ್ನಿ, ತಿಂಡಿ ಹಾಕೊಡ್ತೀನಿ. ಶಿಲ್ಪ ಕೆಲ್ಸಕ್ಕೆ ಬಂದಿದ್ದಾಳೆ ಮತ್ತೇನ. ಹಾ, ಪಾಪ ತುಂಬಾ ಬೇಜಾರ್ ಮಾಡ್ಕೊಂಡಿದ್ಲು. ನನ್ನಂತೂ ಚಿಕ್ಕಮ್ಮೊರೆ ಚಿಕ್ಕಮ್ಮೊರೆ ಅಂತ ಮಾತಾಡಿಸ್ತಾ ಇದ್ದಾಳೆ. ಹಾ, ಅವಳಿಗೆ ಪಶ್ಚಾತ್ತಾಪ ಆಗಿದೆ ಅನ್ಸುತ್ತೆ ಜೈಲಿಗೆ ಹೋಗಿ ಬಂದ್ಮೇಲೆ. ನಾನು ಮಾಡಿರೋದು ತಪ್ಪು, ಆ ಥರ ಮಾತಾಡಬಾರ್ದಾಗಿತ್ತು ಅಂತ ಅನ್ಸಿರ್ಬೇಕೇನೋ, ಅದಕ್ಕೆ ಅವಳ ತಪ್ಪ ಅವಳು ತಿದ್ಕೊಂಡಿದ್ದಾಳೆ ಅಂತ ಅನ್ನಿಸ್ತೈತೆ.
ಹೌದಾ, ತಿತ್ಕೊಂಡ್ರೆ ಪರವಾಗಿಲ್ಲ, ಆದ್ರೆ ಮುಂದೆ ಏನಾದ್ರೂ ಕಿತಾಪತಿ ಮಾಡಿದ್ರೆ ಹುಷಾರು, ಯಾವ್ದಕ್ಕೂ ಅವಳನ್ನ ಜಾಸ್ತಿ ನಂಬಕ್ ಹೋಗ್ಬೇಡ. ಹಾ ನಡಿ.
ಬಾರಾಣಿ, ತಿಂಡಿ ತಿನ್ಕೊಂಡು ಹೋಗುವಂತೆ.
ಬೇಡ, ನಾನು ಹೋಗ್ಬೇಕು, ಹೋಗ್ರಿ ನೀವು ತಿನ್ನೋಗ್ರಿ. ಇದೇನಿದು, ಶಿಲ್ಪ ಏನ್ ನಾಟಕ ಮಾಡ್ತಾ ಇದ್ದಾಳು ಅಥವಾ ನಿಜವಾಗ್ಲೂ ಇಷ್ಟೊಂದು ಬದಲಾಗಿದ್ದಾಳ? ಹಾ, ಅಲ್ಲ ಕಮಲನ್ ಹೋಗಿ ಹೋಗಿ ಚಿಕ್ಕಮ್ಮರೇ ಅಂತ ಮಾತಾಡಿಸ್ತಾಳಲ್ಲ, ಅಯ್ಯ ಅವಳಿಗೇನ್ ಬುದ್ಧಿಗಿದ್ದಿ ಐತೋ ಇಲ್ವೋ? ನನಗಂತೂ ಅವಳು ಚಿಕ್ಕಮ್ಮರೇ ಅಂದ್ರೆ ಮೈಯೆಲ್ಲ ಉರ್ದೋಗ್ತೈತಿ. ಹ್ಮ್ ಥೂ, ಹೋಗಿ ಹೋಗಿ ಆ ಕಮಲಿನ್ ಚಿಕ್ಕಮ್ಮರೇ ಅಂತಾಳಲ್ಲ, ಎಲ್ಲೋ ಇದ್ದಾರನ ಅದೇನೋ ಹೇಳ್ತಾಳ, ತಿಪ್ಪೆಗ್ ಬಿದ್ದಿದ್ದಾರನ ಉಪ್ರಿಗೆ ಮೇಲೆ ತಂದು ಕೂರಿಸ್ದಂಗಾತು ನಮ್ಮ ಮಾವ ಈ ಕುಮಾರನ್ ಕೊಟ್ಟು ಮದ್ವೆ ಮಾಡಿರೋದು ಈ ಕಮಲಿನ. ಹಾ ನೋಡ್ದ ಎಷ್ಟು ಮೆರಿತಾಳ ಹಂಗೇನಿ. ನಾನು ಹೋಗ್ಬೇಕಪ್ಪ, ತಿಂಡಿ ತಿಂದು ಹೊಲ್ತಕ್ ಹೋಗ್ಬೇಕು. ಸಾಯಂಕಾಲ ನೋಡೋಣ ಶಿಲ್ಪಾರ್ ಮಂತಕ್ ಹೋಗಿ ಅದ್ಯಾಕೆ ಏನ್ ನಾಟಕ ಮಾಡಿದ್ಲು ಅಥವಾ ನಿಜವಾಗ್ಲೂ ಹೇಳಿದ್ಲು ಅಂತಾನ ಅವಳೇ ಬಂದು ಹೇಳ್ತಾಳೆ, ನೋಡೋಣ. ಹಾ ಈಗ ಹೋಗ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.